ಕಾಂಗ್ರೆಸ್ ಕಾರ್ಯಕರ್ತ. Mysore chamundi betta ದ ಬಗ್ಗೆ ವಿವಾದ ಆಗ್ತಿದೆ.
ಎಸ್,
ಮೊನ್ನೆ ಒಂದು ಜಡ್ಜ್ಮೆಂಟ್ ಕೂಡ ಬಂತು, ಬೆಂಗಳೂರಿನ ಯಾವುದೋ ಒಂದು ರಸ್ತೆ, ಬಳ್ಳಾರಿ ರಸ್ತೆ ವಿಚಾರದಲ್ಲಿ.
ಇದ್ಯಾವ್ದೋ ಹೊಸ ಪ್ರತಿಭೆ, ನಮ್ಮ ಮಾಮೂಲಿಯ ಕಾಂಪಿಟೇಷನ್ ಕೊಡಂಗೈತೆ.
ಸಂಸ್ಥಾನ ಜನರ ಆಸ್ತಿಗಳನ್ನ ಕ್ಲೇಮ್ ಮಾಡ್ತಿರೋ, ಸರ್ಕಾರದ ಆಸ್ತಿಗಳನ್ನ ಕ್ಲೇಮ್ ಮಾಡ್ತಿರೋ ವಿಚಾರ ಹೇಗೆ ಸಮರ್ಥನೆ ಮಾಡ್ತೀರಿ?
ಅದು ನಿಜ ಅಂದರೆ ನೀವು ಕೋರ್ಟಲ್ಲಿ ವಾದ ಮಾಡಬೇಕಲ್ಲ. chamundi betta ಅದು ಜನರಿಗೆ ಸೇರಿ ಅಥವಾ ಸಾರ್ವಜನಿಕರು ಸೇರಿಕೆ ಅಥವಾ ಸರ್ಕಾರಕ್ಕೆ ಸೇರಿದೆ ಅಂತ ನೀವು ಕೋರ್ಟ್ನಲ್ಲಿ ವಾದ ಮಾಡಬೇಕು.
ನೀವು ಬೇರೆ ರೂಟಲ್ಲಿ ಬರ್ತಾ ಇದ್ದೀರಾ.
ಕೋರ್ಟಲ್ಲಿ ಅವ್ರು ಯಶಸ್ವಿ ಆಗಿಲ್ಲ ಏನಕ್ಕೆ ಅಂದರೆ ಅದು ಬಹಳ ಸ್ಪಷ್ಟವಾಗಿದೆ. ಅದು ನಮ್ಮ ಧಾರ್ಮಿಕ ಹಕ್ಕು, ನಾವು ಯಾವತ್ತೂ ಕೊಟ್ಟಿಲ್ಲ.
ಒಂದು ನಾಲ್ಕೈದು ನಿಮಿಷ ಸಮಯ ತಗೊಂಡು ಚಾಮುಂಡಿ ಬೆಟ್ಟದ ವಿಷಯದಲ್ಲಿ ಸರ್ಕಾರ ವರ್ಸಸ್ ರಾಜಮನೆತನ ಇದುವರೆಗೂ ಏನೇನಾಗಿದೆ?
ಮೊದಲನೇದಾಗಿ ಅವರು ಅಗೇನ್ 75 ಸಮಯದಲ್ಲಿ ನಾವು ಸಹ ಇದು ಏನು ನಮ್ಮ ದೇವಾಲಯಗಳು ಏನು ಇದಾವೆ, ಮುಜರಾಯಿ ಇಲಾಖೆ ಅದು ಅರಮನೆಯಿಂದನೇ ಒಂದು ರೀತಿ ಶುರುವಾಗಿದ್ದು. ಯಾಕಂದ್ರೆ ಟೆಂಪಲ್ಸ್ ಎಲ್ಲ ಮೇಂಟೈನ್ ಮಾಡೋಕ್ಕೆ, ಎಫೆಕ್ಟಿವ್ ಆಗಿ ಮೇಂಟೈನ್ ಮಾಡೋದಕ್ಕೆ ಒಂದು ಇಲಾಖೆಯನ್ನು ಶುರು ಮಾಡಿದ್ರು.
ಆಮೇಲೆ
ಪ್ಯಾಲೇಸ್ ಆಫೀಸಿಂದಾನೇ ನಡೀತಾ ಇತ್ತು. ಸೊ ಸಂಪೂರ್ಣವಾಗಿ ಏನೇನು ಆಚರಣೆಗಳು ನಡೀತಾ ಇತ್ತು ಅದೆಲ್ಲ ಏನು ಒಡವೆಗಳು ಇರ್ಬೋದು, ಅದಕ್ಕೆ ಬೇಕಾಗಿರುವಂಥದ್ದು ಏನು ಉತ್ಪನ್ನಗಳು ಎಲ್ಲಾನು ಕೂಡ ಅರಮನೆಯಿಂದಾನೇ ಹೋಗ್ತಾ ಇತ್ತು.
ಹಂಗ
75 ಆ ಸಮಯದಲ್ಲಿ ಏನು ನಮಗೆ ವಿಶೇಷವಾದ ಹಕ್ಕೆಲ್ಲ ಏನಿತ್ತು ಅದೆಲ್ಲ ರದ್ದು ಮಾಡಿದ ನಂತರ ಆವಾಗ ತೀರ್ಮಾನ ಮಾಡಿತ್ತು, ಇಲ್ಲ ಇದು ಮೇಂಟೆನೆನ್ಸ್ಗೋಸ್ಕರ ಇದು ಒಂದು ರೀತಿ ಸರ್ಕಾರ ಇದರಲ್ಲಿ ಒಂದು ಪಾತ್ರ ಇರ್ಬೋದು ಅಂತ,
ಆಹಾ, ಈಗ ಗೊತ್ತಾಯ್ತು.
ಅದು ಅನುಕೂಲ ಆಗುವಂಥದ್ದು ಅಂತ ಆವತ್ತಿನ ಅಭಿಪ್ರಾಯ.
ಎಸ್,
ಅದಕ್ಕಾಗಿ ಪ್ಯಾಲೇಸು ಟೆಂಪಲ್ಸ್ ಇಬ್ರು ಕೂಡ ಎರಡು ಕೂಡ ಒಂದು ರೀತಿ Mysore ಪ್ಯಾಲೇಸ್ ಪ್ಲಸ್ ಟೆಂಪಲ್ಸ್ನ ಮೇಂಟೆನೆನ್ಸ್ಗೋಸ್ಕರ ಅವರು ಕೊಟ್ಟಿದ್ರು.
ಓಕೆನಾ?
ಅದು ನಿಜ. ಆದರೆ ಅದು ಕೋರ್ಟ್ ಆಗಲೇ ಹೇಳಿದೆ ಇದಾಗಲ್ಲ ಅಂತ, ಅವ್ರಿಗೆ ಪುನಃ ಕೊಡಬೇಕು ಅಂತ. ಸಿಮಿಲರ್ಲಿ ಅವರು ಏನು ದೇವಸ್ಥಾನದ ವಿಷಯದಲ್ಲಿ ಅದನ್ನ ಅರಮನೆ ವಿಷಯದಿಂದ ವಿಭಜನೆ ಮಾಡಬೇಕು ಅಂತ ಹೇಳಿದ್ದಾರೆ.
ಹಂಗ ಸರಿ ಸರಿ.
ಅರಮನೆ ವಿಷಯ ಬೇರೆ, ದೇವಸ್ಥಾನದ ವಿಷಯ ಬೇರೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನಾವು ಸಹ ಮುಂದುವರಿತಾ ಬಂದಿದ್ದೀವಿ. ದೇವಸ್ಥಾನ ವಿಷಯದಲ್ಲಿ ಮುಜರಾಯಿ ಆ್ಯಕ್ಟಲ್ಲೇ ನಾವು ಚಾಲೆಂಜ್ ಮಾಡಿದ್ದೀವಿ.
ಯೋ ಹೇಳದ್ನೆ ಅವಾಗಿಂದ ಹೇಳ್ಕೊಂಡು ಬೋರ್ ಓಡಿಸ್ಬೇಡ್ರಯ್ಯ. ಆರ್ಟ್ ಪಿಕ್ಚರ್ ತರ, ಕಮರ್ಷಿಯಲ್ ಪಿಕ್ಚರ್ ತರ ಫಾಸ್ಟ್ ಆಗಿರಯ್ಯ. ಮ್ಯಾಟ್ರಿಗೆ ಬರ್ರಯ್ಯ, ಮ್ಯಾಟ್ರಿಗೆ ಮ್ಯಾಟ್ರಿಗೆ.
ಓಕೆ.
ಆ ಕೇಸು ಕೂಡ ನಡೀತಾ ಇದೆ. ಆ ಕೇಸ್ ನಡೀತಾ ಇರೋ ಸಮಯದಲ್ಲಿ ಇವರು ಏನಕ್ಕೆ ಪ್ರಾಧಿಕಾರ ಸೃಷ್ಟಿ ಮಾಡಿದ್ದಾರೆ. ಸೊ ನಮ್ಮ ಚಾಲೆಂಜು ನಡೀತಾ ಇದೆ.
ಈ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಶ್ನೆ ಇದ್ದದ್ದು ಸಾರ್ವಜನಿಕರಿಗೆ ಸೇರಿದ ಆಸ್ತಿಯನ್ನ ನೀವ್ಯಾಕೆ ಕ್ಲೇಮ್ ಮಾಡ್ತಿದ್ದೀರಿ
ಆ
ಬ್ಯೂಟಿಫುಲ್ ಪಾಯಿಂಟ್.
ಅದು ಸಾರ್ವಜನಿಕರಿಗೆ ಸೇರಿರೋದು ಅಂತಾನೆ ನಾವು ಇಲ್ಲ ಅಂತ ಹೇಳ್ತಾ ಇದೀವಿ.
ಅಂತ ಕೇಳ್ತಾರೆ ಅವರು. ಎಸ್,
ನಮ್ಮ ವಾದ ಇರೋದು ಅದೇನೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ.
ಅಲ್ಲಲ್ಲ, ಒಂದೇ ನಿಮಿಷ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬರ್ತೀನಿ ರೀ, ಒಂದು ನಿಮಿಷ.
ಪ್ರಜಾಪ್ರಭುತ್ವ ಇರ್ಬೋದು, ನಮ್ಮ ಧಾರ್ಮಿಕ ಹಕ್ಕು ಯಾವತ್ತೂ ಬದಲಾಯಿಸಿಲ್ಲ.
ಹಂಗಂತ್ಯಾ? ಹೌದು.
ಧಾರ್ಮಿಕ ಸ್ಥಳಗಳು ಇನ್ನು ಧಾರ್ಮಿಕ ಸ್ಥಳನೇ.
ಇನ್ನು ತಾಯಿ ಚಾಮುಂಡೇಶ್ವರಿಗೆ ಅರಮನೆಯಿಂದ ಕೊಡಲಾಗಿದ್ದ ಆಸ್ತಿ ಎಷ್ಟು ಅನ್ನೋದರ ಅಂದಾಜು ತಮಗೇನಾದ್ರು ಇದೆಯಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅದು ಎಷ್ಟು ಕೊಟ್ಟಿದ್ದಾರೆಯೋ ಇಲ್ವೋ ಅಂತ ಗೊತ್ತಿಲ್ಲ.
ಅಂದರೆ ಎಷ್ಟು ಎಷ್ಟು?
ಆದರೆ chamundi betta ಮತ್ತು ಅದರ ಸುತ್ತಮುತ್ತ ಇರುವಂಥದ್ದು ಎಲ್ಲಾನು ಕೂಡ ಅದು ಅರಮನೆಗೆ ಸೇರಿರುವಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ
Yes
ನಮಗೆಲ್ಲ ಗೊತ್ತಾಗೋಯ್ತು.
ಅದು. ಆದರೆ ನಾವು ಅದು ಶಿಬೇಟ್ಶಿಪ್ ಆಫ್ ಅನ್ ಐಡಲ್ ಅಂತ ಹೇಳ್ತೀವಿ. ಅಂದರೆ ಅಲ್ಲೇನು ಚಾಮುಂಡೇಶ್ವರಿ ತಾಯಿಗೆ ಸೇರಿರೋದು, ನಾವು ಪೋಷಕರ ಸ್ಥಾನದಲ್ಲಿ ಅದನ್ನ ನಾವು ನೋಡ್ಕೋತೀವಿ.
yes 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 yes.
ಅದೆಲ್ಲ ತಾಯಿ ಚಾಮುಂಡೇಶ್ವರಿಗೆ ಸೇರಿರೋದು. ಧಾರ್ಮಿಕ ಹಕ್ಕು ನಾವು ಯಾವತ್ತೂ ಯಾರಿಗೂ ಕೊಟ್ಟಿಲ್ಲ. ಆ ತಾಯಿ ಚಾಮುಂಡೇಶ್ವರಿಯನ್ನು ಆರಾಧಕರು ಆಗಿದ್ದೀವಿ ಅಂತ ನಾವು ಆ ಸ್ಥಾನವನ್ನು ಯಾವತ್ತೂ ಬಿಟ್ಟಿಲ್ಲ ನಾವು.
Bus
ಆದರೆ ಆ ಮುಜ್ರಾಯಿ ಏನು ಕೇಸ್ ಇದೆ ಅದು ಮುಂದುವರಿತಾ ಬಂದಿದ್ರು. ಅದು ಏನು ಸಮಾಜದ ಒಂದು ಮೆಮೊರಿಯಲ್ಲಿ, ಸೊಸೈಟಲ್ ಮೆಮೊರಿಯಲ್ಲಿ ಅದು ಆಚೆಗೆ ಬಂದಿರ್ಬೋದು, ಆದರೂ ಸಹ ಆ ಕೇಸ್ ಏನು ಮುಂದುವರಿತಾ ಇತ್ತು. ಆ ಸಮಯದಲ್ಲಿ ಮತ್ತೊಮ್ಮೆ ಇನ್ನೊಂದು ಪ್ರಾಧಿಕಾರ ಸೃಷ್ಟಿ ಮಾಡಿ ಅದು ಇವತ್ತಿನ ಏನು ಆಧುನಿಕತೆಯ ಒಂದು ಹೆಸರಿನಲ್ಲಿ ಇದೆಲ್ಲ ತಾಯಿಯ ಒಂದು ಆಸ್ತಿ ಇಲ್ಲ, ಇದು ಪ್ರಾಧಿಕಾರದ ಆಸ್ತಿ ಅಂತ ಹೇಳೋದು ತಪ್ಪಂತ. ದೇವಸ್ಥಾನಗಳು ಏನಕ್ಕೆ ಸರ್ಕಾರ ನಿಯಂತ್ರಿಸಲು ಮುಂದುವರಿತಾ ಇದೆ ಅಂತ ನಾವು ಪ್ರಶ್ನೆ ಮಾಡಿದ್ದೀವಿ.
ಓಕೆ ಆಯ್ತಪ್ಪ, ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ.